ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಳಸೋದ್ರಿಂದ ಕಾರ್ ದುರಸ್ತಿಗೆ ಬರ್ತಾ ಇದ್ರೆ, ಮೈಲೇಜ್ ಕಡಿಮೆ ಆಗ್ತಾ ಇದ್ರೆ ಅದರ ಬಳಕೆಗೆ ಸರ್ಕಾರ ಒತ್ತಾಯ ಮಾಡ್ತಾ ಇರೋದು ಯಾಕೆ? ಲಕ್ಷಾಗಟ್ಲೆ ಹಣ ಹಾಕಿ ಜನಸಾಮಾನ್ಯರು ಕಾರು ಖರೀದಿ ಮಾಡಿದ್ರೆ ಸರ್ಕಾರ ಅದರ ಮೇಲೆ ಯಾಕೆ ತನ್ನ ಹೊಸ ತೈಲ ಮಾದರಿಯ ಪ್ರಯೋಗ ಮಾಡ್ತಾ ಇದೆ? ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಉತ್ತಮವಾಗಿದ್ರೆ ಈಗ ಕಾರ್ ಮಾಲೀಕರಿಗೆ ಆಗ್ತಾ ಇರುವಂತಹ ನಷ್ಟಕ್ಕೆ ಯಾರು ಹೊಣೆ? ಅದ್ರ ಬಗ್ಗೆ ಸರ್ಕಾರ ಮೊದಲೇ ಯಾಕೆ ಬಹಿರಂಗವಾಗಿ ಚರ್ಚೆ ಮಾಡಲಿಲ್ಲ? ಎಥೆನಾಲ್ ಮಿಶ್ರಿತ ಪೆಟ್ರೋಲ್ನಿಂದ ಇಂಜಿನ್ ಹಾಳಾದ್ರೆ ಕಂಪನಿಗಳು ಹೊಣೆ ಹೊರೋದಿಲ್ಲ ಅನ್ನೋದಾದ್ರೆ ಸರ್ಕಾರ ಇಂಥ ಸಮಸ್ಯೆಯನ್ನೆಲ್ಲ ಸಮನ್ವಯತೆಯಿಂದ ಯಾಕೆ ಬಗೆಹರಿಸಿಲ್ಲ? ಮಧ್ಯಮ ವರ್ಗದವರು ಕಷ್ಟಪಟ್ಟು ಕೊಂಡ್ಕೊಂಡಂತಹ ಕಾರು ಇ ಟ್ವೆಂಟಿ ಪೆಟ್ರೋಲ್ನಿಂದ ಹಾನಿಗೆ ತುತ್ತಾದ್ರೆ ಇದರ ನಷ್ಟ ಸರಿದೂಗಿಸೋರು ಯಾರು? ಇ ಟ್ವೆಂಟಿ ಪೆಟ್ರೋಲ್ ಮಾಲಿನ್ಯ ತಗ್ಗಿಸೋದಿಕ್ಕಾಗಿ ಅಂತ ಹೇಳುವಾಗ ಜನರಿಗಾಗುವಂತಹ ನಷ್ಟದ ಬಗ್ಗೆ ಕಳಕಳಿ ಇಲ್ಲದೆ ಇರೋದು ಕಾರ್ಪೊರೇಟ್ ಜೇಬ್ ತುಂಬುವಂತಹ ಉದ್ದೇಶದಾಗಿದೆನಾ? ಮೋದಿ ಸರ್ಕಾರದ ಇನ್ನೊಂದು ಯೋಜನೆ ಮಧ್ಯಮ ವರ್ಗದ ಜನರಿಗೆ ತಲೆನೋವು ತಂದಿರೋದ್ರ ಬಗ್ಗೆ ಹೆಚ್ಚಿನ ಮೀಡಿಯಾಗಳು ಮಾತೇ ಆಡ್ತಾ ಇಲ್ಲ. ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ನಾವು ಅದನ್ನೇ ಚರ್ಚೆ ಮಾಡೋಣ. ಆದರೆ ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ VarthaBharati ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ವಿಡಿಯೋದ ಕೆಳಗೆ ಕಾಣ್ತಾ ಇರುವಂಥ ಸಬ್ಸ್ಕ್ರೈಬ್ ಬಟನ್ ಹಾಗೆ ಪಕ್ಕದಲ್ಲೇ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ಹಾಗೆ ಈ ಕುರಿತಾಗಿ ನಿಮ್ಗೇನು ಅಭಿಪ್ರಾಯಗಳಿದೆ ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಹಾಗೆ ಈ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆ್ಯಪ್ ಮಾಡಿ. ನಾವೀಗ ವಿಷಯಕ್ಕೆ ಬರೋಣ. ಇ ಟ್ವೆಂಟಿ ಪೆಟ್ರೋಲ್ ಅಂತ ಅಂದರೆ ಪ್ರತಿ ಲೀಟರ್ನಲ್ಲಿ ಇನ್ನೂರು ಎಮ್ ಎಲ್ ಎಥೆನಾಲ್ ಬೆರೆಸಲಾಗುವಂಥ ಒಂದು ಪೆಟ್ರೋಲ್. ದೇಶದಲ್ಲಿ ಈಗ ಹೆಚ್ಚಿನ ಪೆಟ್ರೋಲ್ ಬಂಕ್ಗಳಲ್ಲಿ ಇ ಟ್ವೆಂಟಿ ಪೆಟ್ರೋಲ್ ಮಾತ್ರನೇ ಸಿಗುತ್ತೆ. ಇದರ ಬಳಕೆಯಿಂದಾಗಿ ಕಾರು ಬಹಳ ಬೇಗ ಕೆಡುತ್ತೆ ಅಂತ ಹೇಳಾಗ್ತಾ ಇದೆ. ಕಾರ್ ಕಂಪನಿಗಳು ಕೂಡ ಈ ವಿಷಯದಲ್ಲಿ ಕಾರ್ ಬಾಳಿಕೆ ಖಾತರಿಯನ್ನ ಕೊಡೋದಿಲ್ಲ. ಮಾಲಿನ್ಯ ಕಡಿಮೆ ಆಗುತ್ತೆ ಅನ್ನೋದು ಸರ್ಕಾರದ ಎಥೆನಾಲ್ ಬೆರೆಸಿದ ಪೆಟ್ರೋಲ್ ಮಾರಾಟಕ್ಕೆ ವಿಶೇಷ ಉತ್ತೇಜನವನ್ನ ನೀಡೋದಕ್ಕೆ ಒಂದು ಕಾರಣ. ಇದರಿಂದ ತೈಲ ಆಮದನ್ನ ತಗ್ಗಿಸಬಹುದು ಅನ್ನೋದು ಮತ್ತೊಂದು ಕಾರಣ. ಅಂದ್ರೆ ಹಣ ಉಳಿತಾಯ ಆಗ್ತಾ ಇದೆ ಅಂತ ಅರ್ಥ. ಮಾಲಿನ್ಯ ತಗ್ಗುತ್ತೆ ಅಂತ ಹೇಳ್ತಾ ಇರುವಾಗ್ಲೇನೆ ಎಂಜಿನ್ ಬಗ್ಗೆ ಕಳವಳಗಳು ಶುರುವಾಗಿವೆ ಈಗ. ಹಾಗಾದ್ರೆ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ನಿಂದ ಎಂಜಿನ್ ಮೇಲೆ ಏನ್ ಪರಿಣಾಮ ಆಗುತ್ತೆ? ಎಥೆನಾಲ್ ಪೆಟ್ರೋಲ್ಗಿಂತ ಹೆಚ್ಚು ನಾಶಕಾರಿ ಅಂತ ಹೇಳಲಾಗುತ್ತೆ. ಅಂದ್ರೆ ಅದರ ಜೊತೆಗಿರುವಂತಹ ವಸ್ತುಗಳು ನಿಧಾನವಾಗಿ ಹಾಳಾಗ್ತೊಡಗತ್ವೆ. ಅದರಲ್ಲೂ ಪ್ಲಾಸ್ಟಿಕ್ ಮತ್ತೆ ರಬ್ಬರ್ನಿಂದ ಮಾಡಿದಂಥ ವಸ್ತುಗಳು ಇದರ ಸಂಪರ್ಕದಲ್ಲಿ ಹೆಚ್ಚು ಹಾಳಾಗತ್ವೆ. ಇಂಧನ ಪೈಪ್ನಲ್ಲಿ ಬಿರುಕು ಕಾಣಿಸ್ಕೊಳ್ಬಹುದು, ಸಿಲಿಂಡರ್ ಗ್ಯಾಸ್ಕೆಟ್ ಸುಟ್ಟು ಹೋಗಬಹುದು. ಇನ್ನು ಎಥೆನಾಲ್ ಶಕ್ತಿ ಪೆಟ್ರೋಲ್ಗೆ ಹೋಲಿಕೆ ಮಾಡಿದ್ರೆ ಕಡಿಮೆ. ಆದ್ರಿಂದ ಎಥೆನಾಲ್ ಅನ್ನ ಪೆಟ್ರೋಲ್ನೊಂದಿಗೆ ಬೆರೆಸಿ ವಾಹನ ಓಡಿಸುವಾಗ ಕಡಿಮೆ ಶಕ್ತಿ ಸಿಗುತ್ತೆ, ಮೈಲೇಜ್ ಕಡಿಮೆ ಆಗುತ್ತೆ. ಮೈಲೇಜ್ ಕಡಿಮೆ ಆಗಬಹುದು ಅನ್ನೋದು ಸರ್ಕಾರ ಕೂಡ ಒಪ್ಕೊಂಡಿದೆ. ಎಥೆನಾಲ್ ಮಿಶ್ರಿತ ಇಂಧನವನ್ನು ಬಳಸುವಂಥ ವಾಹನಗಳನ್ನು ಪರೀಕ್ಷಿಸಿದಾಗ ಇಂಧನ ದಕ್ಷತೆ ಆರು ಪರ್ಸೆಂಟ್ರಷ್ಟು ಕಡಿಮೆ ಆಗಿದೆ ಅನ್ನೋದನ್ನ ನೀತಿ ಆಯೋಗನೇ ಹೇಳಿದೆ. ಇಲ್ಲಿ ಗಮನಿಸಬೇಕಾದಂಥ ಇನ್ನೊಂದು ಅಂಶ ಏನು ಅಂತ ಅಂದ್ರೆ, ಈ ಮೈಲೇಜ್ ತಗ್ಗುವಿಕೆ ವಾಹನದಿಂದ ವಾಹನಕ್ಕೆ ಬದಲಾಗತ್ತೆ.
ಆಟೋ ಕಂಪನಿಗಳಿಗೆ ಇದ್ರ ಬಗ್ಗೆ ತಿಳಿದಿರಲಿಲ್ಲ ಅಂತಲ್ಲ, ಆದ್ರೆ ಆಟೋ ಕಂಪನಿಗಳು ಹಲವು ವರ್ಷಗಳಿಂದ ಇ ಟೆನ್ಗೆ ಹೊಂದುವಂತಹ ಒಂದು ವಾಹನಗಳನ್ನು ತಯಾರಿಸ್ತಾ ಇವೆ. ಎಥೆನಾಲ್ನಿಂದ ಉಂಟಾಗುವಂತಹ ತುಕ್ಕನ್ನು ತಪ್ಪಿಸೋದಿಕ್ಕೆ ಕಂಪನಿಗಳು ಇಂಧನಕ್ಕೆ ನೇರ ಸಂಪರ್ಕದಲ್ಲಿರುವಂತಹ ವಾಹನಗಳ ಪ್ರತಿಯೊಂದು ಭಾಗವನ್ನ ಬದಲಾಯಿಸಿವೆ ಅಥವಾ ಅದಕ್ಕೆ ತುಕ್ಕು ನಿರೋಧಕವನ್ನ ಲೇಪನ ಮಾಡಿವೆ. ಇಂಧನ ಟ್ಯಾಂಕ್, ಗ್ಯಾಸ್ಕೆಟ್, ಸೀಲುಗಳು, ಇಂಧನ ಸ್ಲೈಡ್ಗಳಂಥವುಗಳ ಮೇಲೆ ಇದು ಪರಿಣಾಮ ಬೀರೋದನ್ನ ತಪ್ಪಿಸೋದಕ್ಕೆ ಆ ರೀತಿ ಮಾಡಲಾಗಿದೆ. ಇದಲ್ಲದೆ ಇಂಜಿನ್ನಲ್ಲಿಯೂ ಕೂಡ ಕೆಲವು ಬದಲಾವಣೆಗಳನ್ನು ಇದಕ್ಕೆ ಪೂರಕವಾಗಿ ಅಳವಡಿಸಲಾಗಿದೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇ ಟ್ವೆಂಟಿ ಮಿಶ್ರಣ ಪೆಟ್ರೋಲ್ಗಾಗಿ ವಾಹನಗಳನ್ನ ತಯಾರು ಮಾಡೋದು ಕಡ್ಡಾಯ ಆಯಿತು. ಹಾಗಾಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ನಂತರ ತಯಾರು ಮಾಡಿದಂಥ ವಾಹನಗಳು ಇ ಟ್ವೆಂಟಿ ಪೆಟ್ರೋಲ್ ಬಳಕೆಗೆ ಸಿದ್ಧ ಆಗಿವೆ ಈಗ. ಆದ್ರೆ ಅದಕ್ಕಿಂತ ಮೊದಲಿನ ವಾಹನಗಳು ಆ ರೀತಿ ಇಲ್ಲ. ಇ ಟ್ವೆಂಟಿ ಪೆಟ್ರೋಲ್ ಅನ್ನ ಇ ಟೆನ್ ಪೆಟ್ರೋಲ್ಗಾಗಿ ವಿನ್ಯಾಸಗೊಳಿಸಲಾದಂಥ ವಾಹನಗಳಲ್ಲಿ ಏನಾದರೂ ಹಾಕಿದ್ರೆ ಕ್ರಮೇಣ ಇಂಜಿನ್ ಅಥವಾ ಇಂಧನ ಪೂರೈಕೆ ಪೈಪ್ನಲ್ಲಿ ಕೆಲ ಸಮಸ್ಯೆಗಳು ತಲೆದೋರುತ್ತವೆ. ಆಟೋಮೊಬೈಲ್ ಕಂಪನಿಗಳು ಸಹ ಇದನ್ನ ಒಪ್ಕೊಂಡಿವೆ. ಈಗ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ತಯಾರು ಮಾಡಿದಂಥ ವಾಹನಗಳಲ್ಲಿ ಈ ಇ ಟ್ವೆಂಟಿ ಪೆಟ್ರೋಲ್ ಅನ್ನು ಬಳಸಬೇಕಾದ್ರೆ ಎಂಜಿನ್ನಲ್ಲಿ ಹಲವು ಬದಲಾವಣೆಗಳನ್ನ ಮಾಡಬೇಕಾಗತ್ತೆ ಅಂತ ಹೇಳಲಾಗಿದೆ. ಎಥೆನಾಲ್ ಮಿಶ್ರಿತ ಇಂಧನ ಬಳಕೆಯಿಂದ ಮೈಲೇಜ್ ಕಡಿಮೆ ಆಗೋದ್ರ ಬಗ್ಗೆ ಈಗಾಗಲೇ ಹಲವು ಕಂಪನಿಗಳು ಹೇಳಿವೆ. ಮತ್ತೆ ಈ ರೀತಿ ಹಾಳಾಗೋದಕ್ಕೆ ಸಂಬಂಧಪಟ್ಟ ಹಾಗೆ ಕಂಪನಿಗಳು ವಾರಂಟಿಯನ್ನ ಕೊಡೋದಕ್ಕೆ ರೆಡಿ ಇಲ್ಲ. ಅಂದ್ರೆ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಳಕೆಯಿಂದ ಆಗುವಂತ ಹಾನಿಯ ಬಗ್ಗೆ ಕಂಪನಿಗಳು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಹಾಗಾದ್ರೆ ಇ ಟ್ವೆಂಟಿ ಪೆಟ್ರೋಲ್ ಬಳಸೋದಕ್ಕೆ ಹೊಂದಿಸಲಾಗದಂತ ಹಳೆಯ ಲಕ್ಷಾಂತರ ಕಾರುಗಳ ಕಥೆ ಏನು? ದೆಹಲಿಯಲ್ಲಿ ಮಾತ್ರನೇ ಹತ್ತು ಅಥವಾ ಹದಿನೈದು ವರ್ಷಗಳ ಹಳೆಯದಂಥ ಎಂಬತ್ತು ಲಕ್ಷ ವಾಹನಗಳಿವೆ ಅನ್ನುವಂಥ ಮಾಹಿತಿ ಇದೆ. ಮೈಲೇಜ್ ಇಳಿಕೆ ಅತ್ಯಲ್ಪ ಅಂತ ಸರ್ಕಾರ ಹೇಳಿದೆ. ಎಥೆನಾಲ್ ಮಿಶ್ರಿತ ಪೆಟ್ರೋಲ್ನಿಂದ ವಾಹನಗಳು ಹಾನಿಗೊಳಗಾಗ್ತಾ ಇವೆ ಅಂತ ಪೆಟ್ರೋಲಿಯಂ ಮತ್ತೆ ನೈಸರ್ಗಿಕ ಅನಿಲ ಸಚಿವಾಲಯ ಹೇಳಿದ್ದಕ್ಕೂ ಸ್ಪಷ್ಟನೆಯನ್ನ ನೀಡಲಾಗಿದ್ದು, ಈ ಹೇಳಿಕೆ ಸತ್ಯ ಅಲ್ಲ ಅಂತ ಹೇಳಲಾಗಿದೆ. ಕೆಲ ರಬ್ಬರ್ ಭಾಗಗಳು ಅಥವಾ ಗ್ಯಾಸ್ಕೆಟ್ಗಳನ್ನ ಬದಲಿಸಬೇಕಾಗಬಹುದು, ಮತ್ತೆ ಇದು ಹೆಚ್ಚಿನ ಖರ್ಚಿನದ್ ಅಲ್ಲ ಅನ್ನೋದು ಸರ್ಕಾರದ ವಾದ ಆಗಿದೆ. ಇದೇ ವೇಳೆ ಇಲ್ಲಿ ಮತ್ತೊಂದು ಸಮಸ್ಯೆ ಏನು ಅಂತ ಅಂದ್ರೆ, ರೈತರು ಎಥೆನಾಲ್ ಉತ್ಪಾದನೆಯಿಂದ ಲಾಭ ಪಡೆದಿದ್ರು ಕೂಡ ಇದಕ್ಕಾಗಿ ಬಳಕೆಯಾಗುವಂತಹ ಮೆಕ್ಕೆಜೋಳ ಮತ್ತೆ ಸೋಯಾಬೀನ್ ಅಂತಹ ಬೆಳೆಗಳ ಬೆಲೆಗಳು ಚಿಲ್ಲರೆ ಮಾರುಕಟ್ಟೆಯಲ್ಲಿ ಹೆಚ್ಚಿವೆ. ಹಾಗೆ ಇಲ್ಲಿ ಇನ್ನೊಂದು ಮುಖ್ಯ ಸಂಗತಿ ಏನು ಅಂತ ಅಂದ್ರೆ, ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬೆಲೆ ಆದ್ರೂ ಯಾಕೆ ಅಗ್ಗ ಆಗಿಲ್ಲ ಅನ್ನೋದು. ಈ ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಳಕೆಯನ್ನ ಉತ್ತೇಜಿಸೋ ಮೂಲಕ ತೈಲ ಆಮದು ತಗ್ಗಿಸೋದಾದ್ರೆ, ಆಮದು ಬಿಲ್ನಲ್ಲಿ ಬಹಳಷ್ಟು ಉಳಿಸ್ತಾ ಇದ್ರೆ ಜನಸಾಮಾನ್ಯರಿಗೆ ಅದರ ಲಾಭ ಯಾಕೆ ಸಿಗ್ತಾ ಇಲ್ಲ? ಅಂಥ ಪೆಟ್ರೋಲ್ ಬೆಲೆ ಸಾಮಾನ್ಯ ಪೆಟ್ರೋಲ್ಗಿಂತ ಕಡಿಮೆ ಇರಬೇಕು. ಎಥೆನಾಲ್ಗೆ ತೆರಿಗೆ ವಿನಾಯಿತಿಗಳನ್ನ ನೀಡಬೇಕು ಅಂತ ನೀತಿ ಆಯೋಗ ಕೂಡ ಹೇಳುತ್ತೆ. ಬಹಳಷ್ಟು ನಗರಗಳಲ್ಲಿ ಲೀಟರ್ ಪೆಟ್ರೋಲ್ಗೆ ನೂರು ರೂಪಾಯಿವರೆಗೂ ಪಾವತಿಸಬೇಕಾಗಿದೆ. ಎಥೆನಾಲ್ ಮಿಶ್ರಣವಾಗಿರುವಂತಹ ಪೆಟ್ರೋಲ್ ಆಗಿದ್ರೆ ಅದರ ಬೆಲೆ ಆದ್ರೂ ತಗ್ಗಬೇಕಲ್ವಾ ಅನ್ನೋದೇ ಪ್ರಶ್ನೆ ಈಗ. ಎಥೆನಾಲ್ ಮಿಶ್ರಿತ ಪೆಟ್ರೋಲ್ ಬಳಕೆಯಿಂದ ಮೈಲೇಜ್ ಕೂಡ ಕಡಿಮೆ ಆಗುವಾಗ ಅದು ಕಡಿಮೆ ಬೆಲೆಗೂ ಸಿಗ್ತಾ ಇಲ್ಲ ಅಂತಂದ್ರೆ ಏನರ್ಥ?
ಆದ್ರೆ ಇಂಥ ಪ್ರಶ್ನೆಗಳು ಹೇಳ್ತಾ ಇದ್ದ ಹಾಗೇನೆ ಅದನ್ನ ಪೆಟ್ರೋಲ್ ಲಾಬಿಯ ಮೊಂಡುತನ ಅಂತ ಹೇಳಲಾಗ್ತಾ ಇದೆ. ಆದ್ರೆ ಇದು ಪೆಟ್ರೋಲ್ ಲಾಬಿಯ ಮೊಂಡುತನ ಅಲ್ಲ, ಇದು ಜನರನ್ನ ಗೊಂದಲಗೊಳಿಸುವಂತ ಒಂದು ರೀತಿಯಾಗಿದೆ ಅನ್ನುವಂಥ ವಾದ ಕೂಡ ಇದೆ. ಹೀಗೆಲ್ಲ ಇರುವಾಗ ದುಡಿಮೆಯಿಂದ ಉಳಿಸಿದಂಥ ದುಡ್ಡನ್ನು ಹಾಕಿ ಕಾರ್ ಖರೀದಿ ಮಾಡಿದಂಥ ಮಧ್ಯಮ ವರ್ಗದ ಜನರ ಸ್ಥಿತಿ ಏನು ಅನ್ನುವಂಥ ಪ್ರಶ್ನೆ ಕೂಡ ಹಾಗೆ ಉಳಿಯುತ್ತೆ. ದೇಶದ ಲಕ್ಷಾಂತರ ವಾಹನ ಮಾಲೀಕರು, ವಿಶೇಷವಾಗಿ ಮಧ್ಯಮ ವರ್ಗದವರು ಈಗ ಗೊಂದಲ ಮತ್ತೆ ಆತಂಕವನ್ನ ಎದುರಿಸ್ತಾ ಇದ್ದಾರೆ. ಕಾರು ಅನ್ನೋದು ಭಾರತದ ಮಧ್ಯಮ ವರ್ಗದ ಪಾಲಿಗೆ ಕೇವಲ ಅದೊಂದು ವಾಹನ ಅಲ್ಲ, ಅದೊಂದು ದೊಡ್ಡ ಕನಸು, ಹಲವು ವರ್ಷಗಳ ಉಳಿತಾಯದ ಫಲ ಮತ್ತೆ ಕುಟುಂಬದ ಒಂದು ಪ್ರತಿಷ್ಠೆಯ ಸಂಕೇತ ಅದು. ಇಂಥ ಮಹತ್ವದ ಆಸ್ತಿಯ ಮೇಲೆ ಅದರ ಬಾಳಿಕೆಗೆ ಅಪಾಯ ತರಬಹುದಾದಂಥ ನೀತಿಯನ್ನು ಸರ್ಕಾರ ಜಾರಿಗೊಳಿಸ್ತಾ ಇರುವಾಗ ಜನರಲ್ಲಿ ಆತಂಕ ಹುಟ್ಟೋದು ಸಹಜನೇ. ಸರ್ಕಾರ ಕೂಡ ಮಾಲಿನ್ಯ ನಿಯಂತ್ರಣ ಮತ್ತೆ ತೈಲ ಆಮದು ತಗ್ಗಿಸುವಂತಹ ಒಂದು ಬೃಹತ್ ರಾಷ್ಟ್ರೀಯ ಗುರಿಗಳನ್ನ ಮುಂದಿಡ್ತಾ ಇದೆ. ಇವು ಶ್ಲಾಘನೀಯ ಉದ್ದೇಶಗಳೇ ಹೌದು, ಆದ್ರೆ ಈ ಗುರಿಗಳನ್ನು ಸಾಧಿಸುವಂತ ಹಾದಿಯಲ್ಲಿ ತಮ್ಮದೇ ನಾಗರಿಕರ, ಅದರಲ್ಲೂ ವಿಶೇಷವಾಗಿ ತಮ್ಮ ಆದಾಯದ ಬಹುದೊಡ್ಡ ಭಾಗವನ್ನ ವಹಿಸಿ ವಾಹನವನ್ನ ಖರೀದಿ ಮಾಡಿದಂಥ ಮಧ್ಯಮ ವರ್ಗದ ಜನರ ಹಿತಾಸಕ್ತಿಯನ್ನ ಕಡೆಗಣಿಸಲಾಗಿದೆಯಾ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಎರಡ್ ಸಾವಿರದ ಇಪ್ಪತ್ತ್ ಮೂರಕ್ಕಿಂತ ಮೊದಲು ಖರೀದಿ ಮಾಡಿದಂಥ ವಾಹನಗಳು ಇ ಟ್ವೆಂಟಿ ಪೆಟ್ರೋಲ್ಗೆ ಹೊಂದೋದಿಲ್ಲ ಅಂತ ಸ್ವತಃ ವಾಹನ ತಯಾರಕ ಕಂಪನಿಗಳೇ ಒಪ್ಕೊಳ್ತಾ ಇವೆ. ಹೀಗಿರುವಾಗ ದೇಶಾದ್ಯಂತ ಅದೇ ಇಂಧನವನ್ನ ಲಭ್ಯ ಆಗುವಂತೆ ಮಾಡಿರೋದು ಈಗ ಲಕ್ಷಾಂತರ ಕಾರು ಮಾಲೀಕರನ್ನ ಒಂದು ಅನಿಶ್ಚಿತ ಪ್ರಯೋಗಕ್ಕೆ ಒಡ್ಡದಂತಲ್ವಾ? ಹಾನಿ ಆದ್ರೆ ಯಾರು ಹೊಣೆ ಅನ್ನುವಂಥ ಒಂದು ಪ್ರಶ್ನೆಗೆ ಸರ್ಕಾರದಿಂದ ಆಗ್ಲಿ ಅಥವಾ ಕಂಪನಿಗಳಿಂದಾಗ್ಲಿ ಯಾವುದೇ ಸ್ಪಷ್ಟವಾದಂಥ ಭರವಸೆಯ ಉತ್ತರ ಸಿಗ್ತಾ ಇಲ್ಲ. ವಾರಂಟಿ ಅನ್ವಯಿಸೋದಿಲ್ಲ ಅಂತ ಕಂಪನಿಗಳು ಕೈ ತೊಳೆದುಕೊಳ್ತಾ ಇವೆ. ಹಾನಿ ಅಷ್ಟೇನು ದೊಡ್ಡದಲ್ಲ, ಸಣ್ಣ ಪುಟ್ಟ ಭಾಗವನ್ನ ಬದಲಿಸಿದ್ರೆ ಸಾಕು ಅಂತ ಸರ್ಕಾರ ಬಹಳ ಸುಲಭವಾಗಿ ಹೇಳಿಕೆಯನ್ನ ನೀಡುತ್ತೆ. ಆದ್ರೆ ಈ ಸಣ್ಣ ಪುಟ್ಟ ಖರ್ಚು ಕೂಡ ಮಧ್ಯಮ ವರ್ಗದ ಕುಟುಂಬದ ಮಾಸಿಕ ಬಜೆಟ್ ಮೇಲೆ ಪರಿಣಾಮ ಬೀರುತ್ತೆ. ಇನ್ನು ಇದೆಲ್ಲದಕ್ಕಿಂತ ಹೆಚ್ಚಾಗಿ ಕಷ್ಟಪಟ್ಟು ದುಡಿದು ಖರೀದಿ ಮಾಡಿದಂತಹ ತನ್ನ ವಾಹನದ ಎಂಜಿನ್ಗೆ ದೀರ್ಘಕಾಲೀನ ಹಾನಿ ಆಗಬಹುದು ಅನ್ನೋಂಥ ಒಂದು ಆತಂಕ ವಾಹನ ಮಾಲೀಕರನ್ನ ನಿರಂತರವಾಗಿ ಕಾಡುತ್ತೆ. ಇಂತಹ ದೊಡ್ಡ ನೀತಿಯನ್ನ ಜಾರಿಗೆ ತರೋ ಮೊದಲು ಸಾರ್ವಜನಿಕವಾಗಿ ವ್ಯಾಪಕ ಚರ್ಚೆ ನಡಿಬೇಕಾಗಿತ್ತು. ಈಗ ಹಳೆಯ ವಾಹನಗಳ ಮಾಲೀಕರಿಗೆ ಏನ್ ಪರಿಹಾರ? ಅವ್ರ ವಾಹನಗಳನ್ನ ಇ ಟ್ವೆಂಟಿ ಹೊಂದಾಣಿಕೆ ಆಗುವಂತೆ ಪರಿವರ್ತಿಸೋದಕ್ಕೆ ತಗಲುವಂಥ ವೆಚ್ಚವನ್ನ ಯಾರು ಭರಿಸಬೇಕು? ಈಗ ಈ ಪರಿವರ್ತನೆಗೆ ಅಧಿಕೃತ ಮಾರ್ಗಸೂಚಿಗಳೇನು? ಈ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರವನ್ನ ನೀಡದೇನೆ ಏಕಾಏಕಿ ಈ ಒಂದು ನೀತಿಯನ್ನ ಜಾರಿಗೊಳಿಸಿರೋದು ಜನರಲ್ಲಿ ಸರ್ಕಾರದ ಉದ್ದೇಶದ ಬಗ್ಗೆನೇ ಈಗ ಅನುಮಾನ ಮೂಡೋದಕ್ಕೆ ಕಾರಣ ಆಗಿದೆ. ಮಾಲಿನ್ಯ ತಗ್ಗಿಸೋದು ಮತ್ತೆ ವಿದೇಶಿ ವಿನಿಮಯವನ್ನು ಉಳಿಸೋದು ಸರ್ಕಾರದ ಗುರಿ ಆದ್ರೆ ಅದರ ಲಾಭ ಜನಸಾಮಾನ್ಯರಿಗೆ ಯಾಕೆ ವರ್ಗಾವಣೆ ಆಗ್ತಾ ಇಲ್ಲ? ಎಥೆನಾಲ್ ಉತ್ಪಾದನೆಯಿಂದ ಕಬ್ಬು ಬೆಳೆಗಾರರಿಗೆ ಮತ್ತೆ ಸಕ್ಕರೆ ಕಾರ್ಖಾನೆಗಳಿಗೆ ಲಾಭ ಆಗ್ತಾ ಇದೆ. ತೈಲ ಆಮದು ಕಡಿಮೆ ಆಗೋದ್ರಿಂದ ಸರ್ಕಾರದ ಖಜಾನೆಗೆ ಹಣ ಉಳಿತಾ ಇದೆ. ಆದ್ರೆ ಈ ಕಡಿಮೆ ಮೈಲೇಜ್ನಿಂದಾಗಿ ಹೆಚ್ಚು ಪೆಟ್ರೋಲ್ ಹಾಕಿಸುವ ಮತ್ತೆ ಸಂಭಾವ್ಯ ದುರಸ್ತಿ ವೆಚ್ಚವನ್ನ ಎದುರಿಸ್ತಾ ಇರುವಂತಹ ಗ್ರಾಹಕನಿಗೆ ಯಾವುದೇ ರಿಯಾಯಿತಿ ಅಂತೂ ಸಿಗ್ತಾ ಇಲ್ಲ.
ಇದು ಸಹಜವಾಗಿಯೇ ಈ ನೀತಿಯು ಕಾರ್ಪೊರೇಟ್ ವಲಯದ ಹಿತಾಸಕ್ತಿಯನ್ನ ಕಾಪಾಡ್ತಾ ಅದರ ಭಾರವನ್ನ ಜನಸಾಮಾನ್ಯರ ಮೇಲೆ ಹೊರಿಸಲಾಗ್ತಾ ಇದೆ ಅನ್ನುವಂಥ ಒಂದು ಆರೋಪಕ್ಕೆ ಪುಷ್ಟಿಯನ್ನ ನೀಡುತ್ತೆ. ಸರ್ಕಾರ ಹೇಳುವಂತಹ ಉದ್ದೇಶಗಳು ಉತ್ತಮವಾಗಿದ್ರೂ ಕೂಡ ಅದರ ಅನುಷ್ಠಾನದಲ್ಲಿನ ಗಂಭೀರ ಲೋಪಗಳು, ಪಾರದರ್ಶಕತೆಯ ಕೊರತೆ ಮತ್ತೆ ಸಾಮಾನ್ಯ ನಾಗರಿಕರ ಮೇಲಿನ ಪರಿಣಾಮಗಳನ್ನು ಕಡೆಗಣಿಸಿರೋದು ಈ ಯೋಜನೆಯ ಬಗ್ಗೆ ವ್ಯಾಪಕ ಅಸಮಾಧಾನ ಕಾರಣ ಆಗಿದೆ. ಇನ್ನು ಈ ಬಗ್ಗೆ ನೀವೇನು ಹೇಳ್ತೀರಿ, ಏನು ಅಭಿಪ್ರಾಯ ಇದೆ ಈ ಕುರಿತಾಗಿ? ಅದನ್ನು ಈ ವಿಡಿಯೋದ ಕೆಳಗಡೆ ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಇದೇ ಹೊತ್ತಿನ ಸ್ಪೆಷಲ್ ನೋಡ್ತಾ ಇರಿ VarthaBharati. ನೀವಿನ್ನೂ VarthaBharati ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋದಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿ ಇರುವಂಥ ಬೆಲ್ ಐಕಾನ್ನ ಪ್ರೆಸ್ ಮಾಡಿ ನಮ್ಮನ್ನು ಬೆಂಬಲಿಸಿ.